Chikkamagaluru press club ವತಿಯಿಂದ ಇಂದು ಪತ್ರಿಕಾ ದಿನಾಚರಣೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ರಾಜ್ಯ ಇಂಧನ ಸಚಿವರಾದ ಕೆ.ಜೆ. ಜಾರ್ಜ್ ರವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು.
ಪ್ರೋತ್ಸಾಹಕ್ಕಾಗಿ ಚಪ್ಪಾಳೆ ಹೊಡಿಬೇಕು ಅಂತೇಳಿ ಪತ್ರಕರ್ತರಲ್ಲಿ ಮನವಿ ಮಾಡ್ತೇನೆ.
ಕಾರ್ಯಕ್ರಮದಲ್ಲಿ ಶಾಸಕರಾದ ಎಚ್ಡಿ ತಮ್ಮಯ್ಯ, ಎಂಎಲ್ಸಿಗಳಾದ ಎಸ್ಎಲ್ ಭೋಜೇಗೌಡ ಹಾಗೂ ಸಿಟಿ ರವಿ ಸೇರಿದಂತೆ ಜಿಲ್ಲಾಧಿಕಾರಿಗಳಾದ ಮೀನಾ ನಾಗರಾಜ್, ಎಸ್ಪಿ ವಿಕ್ರಮ್ ಅಮಟೆ, ಸಿಇಒ ಕೀರ್ತನಾ ಸೇರಿದಂತೆ ಎಲ್ಲರೂ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಪತ್ರಿಕಾ ದಿನಾಚರಣೆಯಲ್ಲಿ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು.
ನಿಮ್ಮ ಕೊಡುಗೆ ಬಹುಶಃ ಬಹಳಷ್ಟು ದೊಡ್ಡ ಕೊಡುಗೆ. ನೀವು ಟೀಕೆ ಮಾಡಿದಷ್ಟು ರಚನಾತ್ಮಕ ಟೀಕೆ, ಕೆಲವರು ತಮ್ಗೆ ಗೊತ್ತಿದೆ, ಮೊದಲು ನಾವು ಎಲ್ಲೋ ಜರ್ನಲಿಸ್ಟ್ ಅಂತ ಹೇಳ್ತಾ ಇದ್ವಿ, ಜನರು ಸಮೇತ ಅವರಿಗೆ ಗೌರವ ಕೊಡ್ತಾ ಇರಲಿಲ್ಲ. ಆದರೆ ಹಲವಾರು ಪತ್ರಿಕೆಗಳು ರಚನಾತ್ಮಕ ಟೀಕೆ ಮಾಡ್ತಾರೆ. ಈಗ ನನ್ನ ವಿಚಾರದಲ್ಲಿ ನನಗೆ ಟೀಕೆ ಮಾಡಿದ್ರೆ ನನಗೆ ಸ್ವಲ್ಪ ನೋವಾಗ್ತದೆ, ಆದರೆ ಅದರಲ್ಲಿ ಸತ್ಯ ಇದ್ದರೆ ನಾನು ಅದನ್ನು ತಗೊಂಡು ಅದನ್ನು ಒಂದು ಕಿವಿ ಮಾತಾಗಿ ತಗೊಂಡು ಅದನ್ನು ಸರಿ ಮಾಡುವಂಥ ಕೆಲಸವನ್ನು ಮಾಡಿದರೆ ನಿಜವಾದ ರಾಜಕಾರಣಿ ಆಗ್ತದೆ, ನಿಜವಾದ ರಾಜಕಾರಣಿ. ಆ ರೀತಿಯಲ್ಲಿ ನಾವು ಕೆಲಸ ಮಾಡಬೇಕಾಗುತ್ತೆ. ಬಹುಶಃ ನನಗೆ ಗೊತ್ತಿರುವಂಗೆ ನನ್ನ ರಾಜಕೀಯ ಜೀವನದಲ್ಲಿ ಪತ್ರಿಕಾ ಯಾರು ಇದ್ದಾರೆ, ಪತ್ರಿಕಾ ನಮ್ಮ ಜರ್ನಲಿಸ್ಟ್ಗಳು ಏನಿದ್ದಾರೆ, ತುಂಬ ಸಹಾಯ ಮಾಡಿದ್ದಾರೆ. ನಾನು ಕೊಡಗಿನಲ್ಲಿ ನನ್ನ ರಾಜಕೀಯ ಜೀವನವನ್ನು ಪ್ರಾರಂಭ ಮಾಡಿದಾಗ ಕೊಡಗಿನಲ್ಲಿ ಶಕ್ತಿ ಪತ್ರಿಕೆ ಅಂತಿತ್ತು. ಅಲ್ಲಿ ಗೋಪಾಲಕೃಷ್ಣ ಅವರು ಅದರದ್ದು, ಇವತ್ತು ಅವರಿಲ್ಲ ನಮ್ಮೊಟ್ಟಿಗೆ. ಅದೇ ರೀತಿ ನಾರಾಯಣರಾವ್ ಅಂತ ಹೇಳ್ಬಿಟ್ಟು ಡೆಕ್ಕನ್ ಹೆರಾಲ್ಡ್ ಮತ್ತು ಪ್ರಜಾವಾಣಿಗೆ ಕೊಡಗಿನ ಒಂದು ಪ್ರತಿನಿಧಿಯಾಗಿದ್ದರು. ಮತ್ತು ನಮ್ಮ ಯೂತ್ ಕಾಂಗ್ರೆಸ್ಸಿಗೆ ಶರ್ಮಣ್ಣ ಅಂತ ಹೇಳ್ಬಿಟ್ಟು ಒಬ್ಬ ಜರ್ನಲಿಸ್ಟೇ ನಮ್ಮ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದರು. ಈ ರೀತಿಯಲ್ಲಿ ನಾನು ನನ್ನ ರಾಜಕೀಯ ಜೀವನವನ್ನು ಮಾಡಿದೆ. ಬೆಂಗಳೂರಿಗೆ ಬಂದಾಗ ಪ್ರಜಾವಾಣಿಗೆ ರಘುನಾಥ್ ಶೆಟ್ಟರು, ಇಂಡಿಯನ್ ಎಕ್ಸ್ಪ್ರೆಸ್ಸಿಗೆ ನಮ್ಮ ಇವರು ಸುಬ್ಬರಾವ್ ಅವರು, ಕನ್ನಡ ಪ್ರಭೆಗೆ ಸತ್ಯ ಅವರು. ಅವರು ಹೆಂಗಿದ್ದರು ಅಂತ ಹೇಳ್ಬಿಟ್ರೆ, ನಾವೆಲ್ಲ ಹೋದರೆ ಯಾವ ರೀತಿಯಲ್ಲಿ ರಾಜಕೀಯ ಮಾಡಬೇಕು, ಏನು ಮಾಡಬೇಕು, ರಚನಾತ್ಮಕವಾಗಿ ಏನು ಮಾಡಬೇಕು, ಜನರಿಗೋಸ್ಕರ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಒಂಥರ ಪಾಠ ಹೇಳ್ಕೊಡ್ತಾ ಇದ್ರು. ಅಂಥ ದೊಡ್ಡ ಮನುಷ್ಯರು. ಇವತ್ತು ನಮ್ಮ ರಾಜಶೇಖರಪ್ಪ ಅಂತಿದ್ದಾರೆ. ನಾನು ಬೆಂಗಳೂರು, ನಾನು ಕರ್ನಾಟಕ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿದ್ದಾಗ ಅವರು ಬೆಂಗಳೂರಲ್ಲಿ ಇಂಡಿಯಾ ಟುಡೇ ಇದಾಗಿದ್ದರು, ಕೊಡಗಿನವರು. ಈಗ ಇಡೀ ದೇಶಕ್ಕೆ ಇಂಡಿಯಾ ಟುಡೇಗೆ ಅವರು ಒಂದು ಒಳ್ಳೆಯ ಒಂದು ಎಡಿಟರ್ ಆಗಿ ಕೆಲಸ ಮಾಡ್ತಾರೆ. ನಾನು ಏಕೆ ಹೇಳ್ತಾ ಇದ್ದೀನಿ, ಪಕ್ಷ ಬೇರೆ ಇರ್ಬೋದು, ನಾವು ರಾಜಕೀಯ ಅಂತ ಹೇಳ್ಬಿಟ್ಟು ನಾನು CT Ravi ಇವತ್ತು ನೋಡಿ ಒಂದು ಉದಾಹರಣೆ, ನೀವು ಎಷ್ಟು ಒಳ್ಳೆ ಇದು ಮಾಡಿದ ವೇದಿಕೆ ಸೃಷ್ಟಿ ಮಾಡಿದಾರೆ ಅಂತ ಹೇಳ್ಬಿಟ್ರೆ, ಕಾಂಗ್ರೆಸ್ ಅವರು ಇದ್ದಾರೆ, BJP ಅವರಿದ್ದಾರೆ, ಜನತಾ ಪಾರ್ಟಿ ಜನತಾ ಇವರು ಇದ್ದಾರೆ, ಜನತಾ ಪಾರ್ಟಿ ಇದ್ದಾರೆ, ಮತ್ತು ಅದೇ ರೀತಿಯಲ್ಲಿ ಇವತ್ತು DC ಅವರಿದ್ದಾರೆ, SP ಅವರಿದ್ದಾರೆ, CEO ಇದ್ದಾರೆ, ಇವರು ಇದ್ದಾರೆ. ನಮ್ಮ ಪ್ರತಿಯೊಂದು ಸಮೇತ ಇವತ್ತು ವೇದಿಕೆಯಲ್ಲಿ ಕರೆದಿದ್ದಾರೆ.
ನಿರಂತರವಾಗಿ ಇಲ್ಲಿ ಕೂತಿರೋಂಥವ್ರು ಹಲವಾರು ಚಿರಪರಿಚಿತರು. ಕಂಟಿನ್ಯೂಸ್ ಆಗಿ ತಾವು ಎಲ್ಲ ಕಾರ್ಯಕ್ರಮಗಳಲ್ಲೂ ಸಪೋರ್ಟ್ ಮಾಡ್ತಾ ಬರ್ತಿದ್ದೀರಾ. ಬಹಳ ಇಂಟೀರಿಯರ್ ಇರುವಂತಹ ಕೆಲವು ಸಮಸ್ಯೆಗಳನ್ನು ಸಹಿತ ತಾವು ಹೇಳ್ತಾ ಬಂದು ಅದನ್ನು ನಾವು 50-60 ವರ್ಷಗಳಿಂದ ಸಾಲ್ವ್ ಆಗದೆ ಇರೋಂತಹ ಕೆಲವು ಸಮಸ್ಯೆಗಳನ್ನು ಸಹಿತ ನಾವು ಸಾಲ್ವ್ ಮಾಡಿದ್ದೇವೆ. ನಿರಂತರವಾಗಿ ನಿತ್ಯ ನಿಮ್ಮ ಒಡನಾಟ ಇದ್ದೇ ಇರ್ತದೆ. ನಮ್ಮ ಹಲವಾರು ಕಾರ್ಯಕ್ರಮಗಳಲ್ಲಿ ತಾವು ಕೊಡುವಂತಹ ಪ್ರಚಾರ ಬಹಳ ಮುಖ್ಯ ಆಗ್ತದೆ. ಆದ್ರಿಂದ ನಾವು ನಮ್ಮ ಕ್ರಾಪ್ ಇನ್ಶೂರೆನ್ಸ್ ಇರ್ಬೋದು, ನಮ್ಮ ಕೃಷಿ ಇಲಾಖೆಯ ಸಮಸ್ಯೆಗಳಿರ್ಬೋದು, ಆಮೇಲೆ ನಮ್ಮ ರೆವಿನ್ಯೂ ಮಟ್ಟದಲ್ಲಂತೂ ಅನೇಕ ಸಮಸ್ಯೆಗಳಿದೆ. ಈ ಜಿಲ್ಲೆಯಲ್ಲಂತೂ ತಾಲೂಕುವಾರು ರಾದರ್ ಹೋಬಳಿವಾರು ಬೇರೆ ಬೇರೆ ರೀತಿಯಾದ ಸಮಸ್ಯೆಗಳಿದೆ. ಅದನ್ನು ಸಹಿತ ನಾವು ಈಗ ರಾಜ್ಯ ಮಟ್ಟದವರೆಗೂ ತಗೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗಿದೆ. ಈಗ ಸಾರ್ಕೋಡ್ ಸಮಸ್ಯೆ ಏನು 1978ರಿಂದ ಇತ್ತು, ಅದನ್ನು ಸಹಿತ ನಾವು ನಿಮ್ಮ ಎಲ್ಲ ಸಹಕಾರದೊಂದಿಗೆ, ಯಾಕಂದ್ರೆ ಕೆಲವು ಮಾಧ್ಯಮ ಮಿತ್ರರು ನನ್ನೊಂದಿಗೆ ದಿನನಿತ್ಯವಾಗಿ ಅದನ್ನ ಫಾಲೋ ಅಪ್ ಮಾಡ್ತಾ ಇದ್ರು. ಸೊ ಅದನ್ನು ಸಹಿತ ನಾವು ಸಮಸ್ಯೆನ ಸಾಲ್ವ್ ಮಾಡ್ಬೋದು. ಅದಲ್ಲದೆ ಈ ಜಿಲ್ಲೆಯಲ್ಲಿ ಅತಿವೃಷ್ಟಿ ಅನಾವೃಷ್ಟಿ ಎರಡೂ ಕಂಡಂತ ಕಳೆದ ವರ್ಷ, ಅದರಲ್ಲೂ ತಾವು ಅನೇಕ ಬಾರಿ ಸಮಸ್ಯೆಗಳು, ಗ್ರಾಮಾಂತರ ಮಟ್ಟದಲ್ಲಿರುವಂಥ ಸಮಸ್ಯೆಗಳನ್ನ ತಾವು ಪತ್ರಿಕೆಯಲ್ಲಿ ಹಾಕಿದಾಗ ನಾವು ಅಲ್ಲಿ ಇಶ್ಯೂಸ್ನ ರಿಸಾಲ್ವ್ ಮಾಡಲಿಕ್ಕೆ ಕ್ರಮ ಕೈಗೊಳ್ಳಲಿಕ್ಕೆ ಒಂಥರ ಹೆಲ್ಪ್ ಆಗಿದೆ. ಸೊ ಇಡೀ ಜಿಲ್ಲೆ, ಯಾಕಂದ್ರೆ ನಮ್ಮ ಜಿಲ್ಲೆ ಸ್ವಲ್ಪ ಅಫಿಷಿಯಲ್ ಸ್ಟಾಫಲ್ಲಿ ಸ್ವಲ್ಪ ಕಡಿಮೆ ಇರುವಂತಹ ಜಿಲ್ಲೆ. ಸೊ ನಾವು ನೀವು ಬಿತ್ತರಿಸುವಂತಹ ಏನು ನ್ಯೂಸ್ ಇರುತ್ತೆ ಅದನ್ನೇ ನಾವು ಒಂದು ಅಡ್ವಾಂಟೇಜ್ ಆಗಿ ತಗೊಂಡು ನಮ್ಮ ಸ್ಟಾಫ್ನ ಅಲ್ಲಿ ಕಳಿಸಿ ಅದಕ್ಕೆ ಸೊಲ್ಯೂಷನ್ ಕಂಡುಕೊಳ್ಳೋದ್ರಲ್ಲಿ ಸುಮಾರು ಅಲ್ಲಿ ಯಶಸ್ವಿ ಆಗಿದ್ವಿ. ಅಲ್ಲಿ ಹಲವಾರು ಸಮಸ್ಯೆಗಳಲ್ಲಿ ಇನ್ನೂ ನಾವು ಕ್ರಮ ವಹಿಸಬೇಕಾಗಿದೆ.
ಕಾಲದ ಚಕ್ರಕ್ಕೆ ನಾವೆಲ್ಲ ಸಿಲುಕಿ ಕೆಲವರು ಪದವಿ ಪಡೆದು ಪತ್ರಕರ್ತರಾಗಿದ್ದೀರಿ. ನನ್ನಂಥವನು ಸಹ ನನ್ನ ಚೈತನ್ಯದ ಮೂಲಕ ಪತ್ರಕರ್ತನಾಗಿ ನಿಮ್ಮೊಂದಿಗೆ ನಾನು ಬೆರೆತು ನಾನು ನಿಮ್ಮವನಾಗಿ ಕಳೆದ 20 ವರ್ಷಗಳಿಂದ ಓಡಾಡ್ತಾ ಇದ್ದೀನಿ.
ಇತ್ತೀಚಿನ ದಿನಗಳಲ್ಲಿ 1863ರಲ್ಲಿ ಜುಲೈ 1ರಲ್ಲಿ ಆರಂಭವಾದ ಕ್ರೈಸ್ತ ಮಿಷನರಿಯ ಮೋರ್ಲಿಂಗ್ ಎಂಬ ಆ ಕ್ರೈಸ್ತ ಮಿಷನರಿಯ ಸೇವಕ ಸ್ಥಾಪಿಸಿದಂಥ ಮಂಗಳೂರು ಸಮಾಚಾರ ಕನ್ನಡದ ಮೊದಲ ಪತ್ರಿಕೆ. ಅಂದಿನಿಂದ ಆರಂಭಗೊಂಡ ಈ ಪತ್ರಿಕಾ ಸಂಘರ್ಷ ಹಲವು ಕ್ರಾಂತಿಗಳನ್ನು ಮಾಡಿದೆ, ದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಟ್ಟಿದೆ. ಮಹಾತ್ಮ ಗಾಂಧೀಜಿಯವರು ಹರಿಜನ ಎಂಬ ಪತ್ರಿಕೆಯನ್ನು ತಂದು ದೇಶದಲ್ಲಿ ಜನಜಾಗೃತಿಯನ್ನು ಮೂಡಿಸಿದರೆ, ಡಾಕ್ಟರ್ BR Ambedkar ಅವರು ಮೂಕನಾಯಕ ಎಂದು ಕೆಳವರ್ಗದ ನೋವುಗಳನ್ನು ಹೇಳಲಾಗದ ಮೂಕನಾಯಕ ಎಂಬ ಒಂದು ಆ ನೋವುಗಳನ್ನ ಹೇಳುವಂಥ ಒಂದು ಪತ್ರಿಕೆಗಳನ್ನ ಹೊರತರುವ ಮೂಲಕ ಈ ನಾಡಿನಲ್ಲಿ ದೊಡ್ಡ ಕ್ರಾಂತಿಯನ್ನೇ ಮಾಡಿದರು. ಅಂದಿನಿಂದ ನಡೆದು ಬಂದ ಈ ನಮ್ಮ ಪತ್ರಿಕಾ ಏನು ವೃತ್ತಿ ಇದೆ, ಅದರಲ್ಲಿ ಹಲವು ಮಹನೀಯರು ತಮ್ಮ ತಮ್ಮದೇ ಶಕ್ತಿಯಾನುಸಾರ ಬೇಕಾದಷ್ಟು ಸೇವೆಯನ್ನು, ಕೃಷಿಯನ್ನು ಮಾಡಿ ಹೋಗಿದ್ದಾರೆ. ಅಂದಿನಿಂದ ನಡೆದುಕೊಂಡ ಪತ್ರಿಕಾ ರಂಗ ಎಲೆಕ್ಟ್ರಾನಿಕ್ ನಂತರ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ನಾವೀಗಾಗಲೇ ಫುಲ್ ಬ್ಯುಸಿಯಾಗಿದ್ದೀವಿ.
ನಂತರ ವಾರ್ತಾ ಇಲಾಖೆಗೆ ನೂತನ ವಾಹನವನ್ನು ಮಾನ್ಯ ಉಸ್ತುವಾರಿ ಸಚಿವರು ಹಸ್ತಾಂತರಿಸಿ ಹಸಿರು ನಿಶಾನೆ ತೋರಿದರು.
Isiri Today, voice of democracy.